ತುಂಬಾ ಹಿಂದುಳಿದ ಮಕ್ಕಳುಗಳಿಗೆ 1,500ರಿಂದ 2,000 ಮಕ್ಕಳುಗಳಿಗೆ ಉಚಿತ ಬುಕ್ ಕಿಟ್ಗಳನ್ನು ಕೊಡುವಂತ ಉದ್ದೇಶವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸರಿ, ನಾಳೆ ಮಧ್ಯಾಹ್ನ ನಮ್ಮ ನಿಯರ್ ಬೈ ರೈಲ್ವೆ ಸ್ಟೇಷನ್ ಇರುವಂತಹ ಕಾಂಗ್ರೆಸ್ ಭವನದಲ್ಲಿ ಮಧ್ಯಾಹ್ನ 3 ಗಂಟೆಗೆ ಸರಿಯಾಗಿ ನಮ್ಮ ಕಾರ್ಯಕ್ರಮ ಉದ್ಘಾಟನೆಯನ್ನು ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ಹಾಗೂ ನಮ್ಮ ರಾಜ್ಯಸಭಾ ಸದಸ್ಯರಾದಂಥ GC Chandrashekhar sir ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ಅಧ್ಯಕ್ಷತೆಯನ್ನು ನಮ್ಮ ಆರ್ ಮೂರ್ತಿಯವರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಈ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದಾರೆ. ಹಾಗೂ ವಿಶೇಷ ಆಹ್ವಾನಿತರಾಗಿ ನಮ್ಮ ತನ್ವೀರ್ ಸೇಠ್ ಸಾಹೇಬರು ಹಾಗೂ ಯತೀಂದ್ರ ಸಾಹೇಬರು, ನಮ್ಮ ದರ್ಶನ್ ಧ್ರುವನಾರಾಯಣ ಸಾಹೇಬರು, GT Srinivas ಅವರು ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ನಾವು ನನ್ನ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೇವೆ. ಹಾಗೂ ಮುಖ್ಯ ಅತಿಥಿಗಳಾಗಿ ನಮ್ಮ ಕೋಟೆ MLA ಅವರಂತ ಚಿಕ್ಕಮಾದು ಅವರನ್ನು ಈ ಮುಖ್ಯ ಅತಿಥಿಯಾಗಿ ಕಾರ್ಯಕ್ರಮಕ್ಕೆ ಅವರನ್ನು ಬರಮಾಡಿಕೊಂಡಿದ್ದಾರೆ. ಹಾಗೂ ನಮ್ಮ ಹರೀಶ್ ಗೌಡ್ರು ಸಹ ನಮ್ಮ ಚಾಮರಾಜ ವಿಧಾನಸಭೆ ಶಾಸಕರು ಸಹ ನಾವು ಮುಖ್ಯ ಅತಿಥಿಯಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಹಾಗೂ ನಮ್ಮ ಚಾಮರಾಜನಗರ ಮತ್ತು ಮೈಸೂರು ವಿಧಾನ ಪರಿಷತ್ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಸಾಹೇಬರನ್ನು ಸಹ ಈ ಕಾರ್ಯಕ್ರಮಕ್ಕೆ ನಾವು ಮುಖ್ಯ ಅತಿಥಿಗಳ ಕರೆದಿದ್ದೇವೆ. ಹಾಗೂ MK Somashekar ಸಾಹೇಬರನ್ನು ಹಾಗೂ ex-MLA ಅವರು ಕೃಷ್ಣ ಅವರು ಸಹ ಮುಖ್ಯ ಅತಿಥಿಗಳ ಕರೆದಿದ್ದೇವೆ. ಹಾಗೆ ಈ ಕಾರ್ಯಕ್ರಮದ.